ಸೊ ಇದು ಕಂಟಿನ್ಯೂಷನ್ ಏನು ಹೊಸದೇನು ತಯಾರಿ ಮಾಡಬೇಕಂತಿಲ್ಲ, ಮುಂಚೆ ಅದೇನು ರೆಡಿ ಮಾಡಿದಿಲ್ಲ. ಸೊ ಅದೇ ಯಥಾ ಪ್ರಕಾರ ಮುಂದುವರೆದೈತೆ ಅಂತ ಏನು ವಿಶೇಷವಾದ ಏನಿಲ್ಲ. ಯಾವುದು public function, Gandhi statue, so ಅದನ್ನು ಇನಾಗ್ರೇಟ್ ಮಾಡ್ತಾಯಿದ್ದೀವಿ. ಅದೇ ಸೇಮ್ ಫಂಕ್ಷನ್ ಹತ್ರ ಏನಂತ
ಸರ್, ಯಾರ ರಾಷ್ಟ್ರೀಯ ನಾಯಕರು ಯಾರಾದ್ರು ಬರ್ತಾರ ಅಥವಾ ರಾಜ್ಯ ನಾಯಕರ ಮೇಲೆ?
ಇಲ್ಲ, ಈ ಸದ್ಯ ಪ್ರಕಾರ ಖರ್ಗೆ ಅವರು ಮತ್ತು ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು ಮಾತ್ರ ಕನ್ಫರ್ಮೇಷನ್ ಇದೆ. ಇನ್ನೂ ಬರೋರು ಯಾವ ಗೊತ್ತಿಲ್ಲ, ಯಾವಾಗ ಯಾರು ಬರ್ತಾರ ಹತ್ರ.
ನಿಮ್ಮ
ಎಷ್ಟು ಜನನ ಸೇರಿಸ್ತಾ ಇದೆ ಸರ್?
ಎಷ್ಟು ಜನರನ್ನ ಸೇರಿಸ್ತದೆ ಸರ್?
ಅಷ್ಟರಲ್ಲಿ ಲಾಸ್ಟ್ ಟೈಮ್ ಹೇಳಿದ್ದು 2 ಲಕ್ಷವರೆಗೆ ನಮ್ಮ ಅಂದಾಜಿದೆ. ಸೇಮ್ ಅದೇ ಗುರಿ 2 ಲಕ್ಷವರೆಗೆ.
ಸರ್, ಈಗ ಸುವರ್ಣಸೌಧದಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಇನಾಗ್ರೇಷನ್.
ಯಾವ್ದು ಅಲ್ಲಿ ಮಾಡ್ತೀರ ಅದು ಸೇಮ್ ಲಾಸ್ಟ್ ಟೈಮ್ ಸೇಮ್ ಅದೇ ಬೆಳಗ್ಗೆ 10:30, 10:30ರಿಂದ 12ವರೆಗೆ ಅಲ್ಲೇ.
ಈ ಕಾರ್ಯಕ್ರಮದ ಮೂಲಕ ಇಡೀ ದೇಶಾದ್ಯಂತ ಈ ಕಾರ್ಯಕ್ರಮ ಮುಂದುವರಿಯುತ್ತಾ ಅಥವಾ ಏನು ಇಲ್ಲಿಂದ ಚಾಲನೆ ಕೊಡ್ತೀರಿ ಏನ್ ಸರ್?
ದೇಶಾದ್ಯಂತ ಪಾರ್ಟಿ ವತಿಯಿಂದ ಮಾಡ್ತಾರೆ, ನಮ್ಮಲ್ಲಿ ಸರ್ಕಾರ ವತಿಯಿಂದ ನಾವು ಕರ್ನಾಟಕದಲ್ಲಿ ಈಗಾಗಲೇ ಘೋಷಣೆ ಮಾಡಿದಲ್ಲ, ನಾವು ಮಾಡ್ತಾಯಿದ್ವಿ. ಸೊ ಅದು ಮಾಡಿ
ಸರ್, ಇಂಡಿ ಕೂಟದ ನಾಯಕರು ಎಲ್ಲರೂ ಕೊಡ್ತಾರಾ ಅಥವಾ ಇನ್ನು ಮೇನ್ ಮೇನ್ ನಾಯಕರು ಅಷ್ಟೇ ಕೊಡ್ತಾರಾ ಅಂತ?
ಸರ್ಕಾರ ವತಿಯಿಂದ ಸ್ಟ್ಯಾಚ್ಯೂ ಅಷ್ಟೇ ಇನಾಗ್ರೇಷನ್, ಬಾಕಿ ಪಾರ್ಟಿ ವತಿಯಿಂದ?
ಅದು ಸರ್ಕಾರಿ ಕಾರ್ಯಕ್ರಮ, ಎಲ್ಲರೂ ಭಾಗವಹಿಸ್ತಾರೆ. ಸೊ ಮಿಕ್ಕಿದ್ದು ಮಧ್ಯಾಹ್ನ ಇದು ಬಹಿರಂಗ ಸಭೆ, ಪಾರ್ಟಿಗೆ ಸಂಬಂಧಪಟ್ಟಂಥ ಸಭೆ ಅಷ್ಟೇ ಅದು.
ಅಲ್ಲ, ನಿಮ್ಮ ಇಂಡಿ ಕೂಟದ ಎಲ್ಲ ನಾಯಕರು ಕೊಡ್ತಾರಾ ಅಥವಾ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರು ಅಷ್ಟೇ?
ಇಲ್ಲ ಇಲ್ಲ ಇಲ್ಲ, ಇದು ಕಾಂಗ್ರೆಸ್ ಸಭೆ ಅಲ್ಲ, ಇದು ಕೂಟ ಬರೋಲ್ಲ. ಇದು ಪ್ಯೂರ್ಲಿ ಕಾಂಗ್ರೆಸ್ಸಿನ ಸಭೆ ಇರೋದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ಭಾಗವಹಿಸ್ತಾರೆ.
ಸರ್, ಬೆಂಗಳೂರಿಂದ ನಾವು ಇವತ್ತು
ಸರ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಾರ್ ಅಪಘಾತ ಆದ ಹೋಗ್ತಾ ಇಲ್ಲ.
ಹಾಂ, ಹಾಗೆ ಈಗ ಅಲ್ಲೇ ಹೋಗ್ತಾಯಿದ್ದಾರೆ, ಡೈರೆಕ್ಟಾಗಿ ಅಲ್ಲೇ ಹೋಗ್ತಾಯಿದೆ ಭೇಟಿಯಾಗಲಿಕ್ಕೆ. ಸೊ ಅವ್ರನ್ನ ಆರೋಗ್ಯ ವಿಚಾರಿಸ್ಕೊಂಡು ಬರ್ತೀವಿ.
ಏನು ಬೆಂಗಳೂರು ಹಾಟ್ ಏನ ರಾಜಕೀಯ ಹಾಟ್
ತಲ್ಲಣ ಸೃಷ್ಟಿಯಾಗಿಬಿಟ್ಟು.
ಹಾಟ್ ಏನಿಲ್ಲ, ಹಾಟ್ ಮಾಡಿದಾರೆ.
ಸರ್, ಏನಾದರೂ ಸ್ಪಷ್ಟೀಕರಣ ಕೊಡೋದಿದ್ರ ಒಂದು ಮಾತಾಡ್ಬೋದು.
ಸ್ಪಷ್ಟೀಕರಣ ಕೊಟ್ಟಿದ್ದೀವಿ, ಈಗಾಗಲೇ ನಿನ್ನೆ ಕೂಡ ಕೊಟ್ಟಿದ್ದೀವಿ, ಬೆಂಗಳೂರಿನಲ್ಲಿ ಕೊಟ್ಟಿದ್ದೀವಿ. ಸೊ ನಾವೆಲ್ಲೂ ಕೂಡ ಅಧ್ಯಕ್ಷ ಬದಲಾವಣೆ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಆ ಸನ್ನಿವೇಶ ಪ್ರಕಾರ ಹೋದಾಗ, ನೈಜ ಸ್ಥಿತಿ ಹೇಳಕ್ಕೆ ಹೋದಾಗ ಅದು ಬೇರೆ ಇರ್ತೈತೆ. ಅದನ್ನೇ ಅವರು ಬಿಂಬಿಸ್ರೆ ಕಷ್ಟ ಆಗ್ತದೆ, ನಮಗೂ ಕಷ್ಟ, ಪಕ್ಷಕ್ಕೆ ಕಷ್ಟ. ಅದಕ್ಕಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ನಮ್ಮಂತ ನಾವು ಯಾರು ಈಗ ಅದನ್ನು ಬದಲಾವಣೆ ಮಾಡಲಿಕ್ಕೆ ನಾವು ಯಾರೂ ಅಥಾರಿಟಿನೂ ಅಲ್ಲ.
ಅಲ್ಲ, ಹೋಮ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ರು, ನಾನು ಅಧ್ಯಕ್ಷ ಇದ್ದಾಗೂ ಅದೇ ತನಗಾಗಿತ್ತು, ರಾಜೀನಾಮೆ ಇದು ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಆಮೇಲೆ ನಾನು ನನ್ನ ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಂಡಿದ್ದೆ ಅಂತೇಳಿ. ಆ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ ಏನು? ಅದೇ ಥರ ಮಾಡಬೇಕಾಗಿತ್ತಾ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ, ನಾವು ಅದನ್ನ ಯಾವುದು ಹೇಳಿಲ್ಲ. ಏನೇ ಹೇಳಿದ್ರು ಹೈಕಮಾಂಡ್ ಅಂತ ನಾವು ಪದೇ ಪದೇ ಹೇಳಿದ್ವಿ. ಈಗ ಅವ್ರು ಅಷ್ಟೇ ಹೇಳ್ತೀವಿ, ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಯಾರು ಬದಲಾವಣೆ ಮಾಡೋದು, ಹೊಸಬ್ರನ್ನ ಮಾಡೋದು ನಮ್ಮ ವ್ಯಾಪ್ತಿಗೆ ಸಂಬಂಧ ಇಲ್ಲ. ಸೊ ಹೀಗಾಗಿ ಅದು ನಾವೇನೋ ಹೇಳೋದ್ರಿಂದ ಪಕ್ಷಕ್ಕೂ ಕೂಡ ಮುಜುಗರ ಆಗಬಾರ್ದು ಅನ್ನೋದು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಸೊ ಯಾವುದೇ ಬದಲಾವಣೆ ನಮ್ಮಂತಲ್ಲಿ ಪ್ರಶ್ನೆ ಬರೋದಿಲ್ಲ, ಏನಿದ್ರು ಹೈಕಮಾಂಡ್ ಅಂತ ಹೇಳಿದ್ದೀವಿ.
ಮಾತಾಡಬಾರ್ದಂತ ಏನಾದ್ರು ಗ್ಯಾಗ್ ಆರ್ಡರ್ ಇಶ್ಯೂ ಮಾಡಿದ್ರೆ ಸರ್ ಹೈಕಮಾಂಡ್ ಅಂತ?
ಮಾತಾಡಬಾರ್ದು ಏನಿಲ್ಲ, ಮಾತಾಡಬಾರ್ದು ಯಾರೂ ಹೇಳಿಲ್ಲ. ಆದರೆ ಪಕ್ಷಕ್ಕೆ ಮುಜುಗರ ಆಗಬಾರ್ದು ನಮ್ಮ ಹೇಳಿಕೆ ಅಂತ ಅನ್ನೋದು ನಮಗೂ ಕೂಡ ಇದೆ. ಅದು ಅವ್ರು ಹೇಳಬೇಕಂತೇನಿಲ್ಲ, ನಮಗೂ ಕೂಡ ಅದ್ರ ಬಗ್ಗೆ ಅರಿವಿದೆ.
ಸರ್, ಈಗ ನೀವು ಮೊನ್ನೆ ಏನು CLP ಸಭೆಯಲ್ಲಿ ಬೆಳಗಾವಿ ಕಟ್ಟಡದ ಬಗ್ಗೆ ಮಾತಾಡಿದ್ರಿ.
ನನ್ನ ಸುರ್ಜೇವಾಲ ಅವ್ರು ಏನಾದರೂ ಮಾತು.
ನಿಮಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಸರ್ ರಮೇಶ್ ಜಾರಕಿಹೊಳಿ ಅವರು. ನಾನು 1 ಕೋಟಿ ರೂಪಾಯಿ, 1 ಕೋಟಿ 27 ಲಕ್ಷ
ಆದರೆ ಆವಾಗ ಅದು ನಾನು ಹೇಳಿಲ್ಲ ಅದನ್ನ. ಅವರು ಅವಾಗ ಕಾಂಗ್ರೆಸ್ನಾಗ ಇದ್ದಾಗ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಹೆಸರು ನಾನು ಅಲ್ಲೇ CLPಯಲ್ಲೇ ಪ್ರಸ್ತಾಪ ಮಾಡಿದ್ದೀವಿ. ಸೊ ಕಟ್ಟಡ ಬಗ್ಗೆ ಹೇಳಿದ್ವಿ, ಯಾರ್ಯಾರು ಕಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ಶ್ರೇಯಸ್ ಹೋಗ್ಬೇಕಂತ ಹೇಳಿದ್ವಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಫಸ್ಟ್ ಟೈಮ್ ಸರ್
ಅಂದ್ರೆ ನೀವು ಉಗ್ರ ರೂಪ ತಾಳದೇ ಇದ್ರೆ ಕಾಂಗ್ರೆಸ್ ಅಲ್ಲಿ ನಿಮ್ಗೆ ಭವಿಷ್ಯ ಇಲ್ಲ ಅನ್ನೋ ಲೆಕ್ಕ.
ಹಂಗೇನೆಲ್ಲ ಉಗ್ರ ರೂಪ, ನಮ್ಮ ಎಷ್ಟು ಸ್ವಯಂ ಇರ್ತೀವಿ ಅಷ್ಟು ಹೆಚ್ಚು ಭವಿಷ್ಯ ಇರ್ತೈತೆ. ಇಲ್ಲಿ ಉಗ್ರ ರೂಪ ತಾಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರೇನಂತಾರೆ, ತಮ್ಮ ರೈಟ್ಸ್ ಬಗ್ಗೆ ಬಂದಾಗ ಮಾತಾಡಬೇಕು, ಸುಮ್ಮನೆ ಆಗ್ಬಾರ್ದು, ಇದ್ರ ಬಲಿಪಶು ಆಗ್ತಾರ ಅಂತ.
ಬಂದಾಗ ಮಾತಾಡಿಲ್ಲ, ಮಾತಾಡೋದಿಲ್ಲ, ಬಂದಾಗ ಮಾತಾಡಿ ಮಾಡ್ತಿದ್ರೆ ಪ್ರಶ್ನೆ ಇಲ್ಲ.
ಸರ್, ಅವತ್ತು CLP ಸಭೆಯಲ್ಲಿ ಸುರ್ಜೇವಾಲಾ ಅವ್ರ ಮುಂದೆ ಎಲ್ಲ ಶಾಸಕರು ಮಾತಾಡ್ಲಿ ಅಂತ ಹೇಳಿದ್ರಿ ಅಂತ ತಾವು ಅಲ್ಲಿ ಏನೇನು ಪ್ರಸ್ತಾಪ ಆಯ್ತು?
ಇಲ್ಲ ಇಲ್ಲ, ಮಾತಾಡಲಿ ಅಂತಲ್ಲ, ಅವ್ರು ಟೈಮ್ ಕೊಡಿ ಸಪ್ರೇಟಾಗಿ ಅಂತ ಕೊಟ್ಟಿದ್ರು ಅವರು. ನಾವು ಕೇಳಿದ್ದೀವಿ, ಭಾಳಷ್ಟು ಜನ ಅವರವರು ಪರ್ಸನಲ್ ಇರ್ತೈತೆ ಮಾತಾಡ್ತಾರೆ, ಬಹಿರಂಗವಾಗಿ ಮಾತಾಡ್ಲಿಕ್ಕಾಗೋಲ್ಲ. ಆ ಪ್ರಕಾರ ನಮಗೆಲ್ಲ ಸಮಯ ಕೊಟ್ಟಿದ್ರು, ಮಾತಾಡಿದ್ದಾರೆ ಎಲ್ಲ ಭಾಳಷ್ಟು ನಾಯಕರು.
ಸರ್, ಈಗ DK Shivakumar ಅವರು ಇವತ್ತೊಂದು ಮಾತನ್ನು ಹೇಳಿದ್ದಾರೆ, ಅಂಗಡಿಯಲ್ಲಿ ಹುದ್ದೆ ಸಿಗೋಂಗಿಲ್ಲ, ಮೀಡಿಯಾದಲ್ಲಿ ಹುದ್ದೆ ಸಿಗಲ್ಲ.
ನೋಡಿ, ಈಗ ನೀವು ನಾವೊಂದು ಹೇಳಿರ್ತೀನಿ, ನೀವು ಒಂದು ಹೋಗಿ ಅವ್ರಿಗೇನೋ ಕೇಳ್ತೀರಿ, ಅವ್ರು ಯಾವುದೋ ಟೆನ್ಷನ್ನಾಗ ಅವ್ರು ಗರಂ ಇರ್ತಾರೆ, ಏ ಅವ್ರು ಆ ಥರ ಇನ್ನು ನಾನು ಬಂದು ನಾನು ಕೇಳ್ತೀನಿ, ನಾನೊಂದು ಹೇಳ್ತೀನಿ. ಹಂಗೆ ಅದಕ್ಕೆ ಹೇಳಿಲ್ಲ, 7 ಕಲರ್ ಅಂತ ಹೇಳಿದೆ ಯಾವಾಗ ಒಂದು ಸಾರಿ, ಒಂದು ಕಲರ್ ನಾವು ಇಲ್ಲಿ ಆದರೆ 7 ಕಲರ್ ಆಗುತ್ತೆ. ಹಂಗೆ ನಾವೇನು ಹೇಳಿದ್ದು ಅವ್ರಿಗೆ ಗೊತ್ತಿರೋಲ್ಲ ಸ್ಪಷ್ಟವಾಗಿ, ಏನು ಯಾವ ಸಂದರ್ಭದಲ್ಲಿ ಹೇಳಿರ್ತೀವಿ. ಸೊ ಒಂದು 2 ದಿವಸ ಬಿಟ್ಟು ಅದನ್ನು ಕೇಳಿದ್ರೆ ವಾತಾವರಣ ತಿಳಿ ಇರ್ತೈತಿ, ತಣ್ಣಗಿರ್ತೈತಿ.
ಏನ್ ಪಕ್ಷದಲ್ಲಿ ಏನಾದರೂ ಗೊಂದಲ ಅಥವಾ ಒಗ್ಗಟ್ಟಿನ ಕೊರತೆ ಏನಾದರೂ ಕಾಣ್ತಾ
ಗೊಂದಲ ನಿವಾರಣೆ ಆಗುತ್ತೆ.
ಗೊಂದಲ ಏನಿಲ್ಲ, ಏನು ಗೊಂದಲ ಏನಿಲ್ಲ, ಸರಿನೇ ಇದೆ. ಸೊ ನಾವು ಹೇಳೋದು ಒಂದು, ಅದು ಮಾಧ್ಯಮದಲ್ಲಿ ಕೊನೆಗೆ ಎಂಡಿಗೆ ಪ್ರಸಾರ ಆಗೋದು ಬೇರೆ ಆಗೋದ್ರಿಂದ ಈ ಗದ್ದಲ ಆಗ್ತದೆ. ಅದಕ್ಕೆ ಅದಾಗಬಾರ್ದು ನಾವು ವಿನಂತಿ ಮಾಡ್ಕೊಂತೀವಿ, ಇಲ್ಲಿ ಕೂಡ ಅದನ್ನೇ ಮಾಡ್ತೀವಿ. ಏನು ಹೇಳಿರ್ತೀವಿ ಅಷ್ಟು ಹೋದರೆ ನಮಗೂ ಒಳ್ಳೇದಾಗುತ್ತೆ, ಪಕ್ಷಕ್ಕೂ ಒಳ್ಳೇದಾಗ್ತೈತಿ,
ಓಕೆ ಸರ್.
ಸ್ಥಾನಮಾನ ಅವರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತಾವ ಅನ್ನುವಂಥದ್ದು.
ಇಲ್ಲಾಂದ್ರೆ ಗೊಂದಲ. ಆದರೆ
ಸ್ಥಾನಮಾನಗಳು ಯಾವುದೇ ಸಿಕ್ಕರು ಅವ್ರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತವೆ ಅನ್ನುವಂಥದ್ದನ್ನು ಕೂಡ DK Shivakumar
ಹೇಳೋ ಪ್ರಕಾರ ಅದು ಕರೆಕ್ಟ್. ಮತ್ತು ಹಾಗೆ ಸುಮ್ಮನೆ ಕೊಡೋಲ್ಲ, ಪಾರ್ಟಿಯವ್ರು ಹೆಂಗೆ ಕೊಡ್ತಾರೆ, ಅವ್ರ ಕೆಪಾಸಿಟಿ ನೋಡೇ ಕೊಡ್ತಾರೆ. ಮತ್ತು ಸುಮ್ಮನೆ ಎಲ್ಲರಿಗೂ ಹೋಗೋರಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರ ಸ್ಥಾನಮಾನ ಕೊಡೋದು ಅದು ಅವ್ರ ಸ್ಥಾನಮಾನದ ಆಧಾರದ ಮೇಲೆ, ಅವ್ರ ಕೆಪಾಸಿಟಿ, ಅವ್ರ ಪಾಪ್ಯುಲಾರಿಟಿ ಮ್ಯಾಗೆ ಕೊಡ್ತಾರೆ, ಅದೇನು ಪ್ರಶ್ನೆ ಇಲ್ಲ ಅದು.
ಸರ್, ನಾಳೆ ಸುರ್ಜೇವಾಲ
ಬೆಳಗ್ಗೆ ಬರ್ತಾರೆ, ಬೆಳಗ್ಗೆ ಬರ್ತಾರೆ.
ಎಷ್ಟು
ಆಮ್ಯಾಗೆ ಚಿಕ್ಕೋಡಿ ಬೆಳಗಾವಿ ಸಭೆ ಮಾಡ್ತಾರೆ ಬೆಳಗ್ಗೆ ಜಿಲ್ಲೆ.
ಹಾಂ.
ಸೊ ಆಮ್ಯಾಗೆ ನಾಡ್ದವರು ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ ಮತ್ತು ಬಿಜಾಪುರ, ಹಾವೇರಿ.
ಹಾವೇರಿ, ಹಾವೇರಿ.
ಬೆಳಗಾವಿಯಿಂದ ಇಲ್ಲೇ ಇಲ್ಲೇ ಖರ್ಚು ಮಾಡ್ತಾರ ಅಥವಾ ಅಲ್ಲೇ ಹೊರಟು?
ಇಲ್ಲ, ನಮ್ಮ 2 ಜಿಲ್ಲೆ ಇಲ್ಲೇ ಬೆಳಗಾವಿಯಲ್ಲೇ, ಚಿಕ್ಕೋಡಿ ಅದು ಮಿಕ್ಕಿದ ಅಲ್ಲೇ ಹೋಗ್ತಾರೆ.
ಸಮಯ ನಿಗದಿ.
ಕಾಂಗ್ರೆಸ್ ಆಫೀಸ್ ಮಾಡ್ತಾರೆ ಸರ್.
ಬೆಳಗ್ಗೆ 11 ಗಂಟೆಗೆ, ಬೆಳಗ್ಗೆ 11 ಗಂಟೆಗೆ ಸಭೆ
ಸರ್, ಇದು ಕಾಂಗ್ರೆಸ್ ಕಚೇರಿ ವಿಚಾರದಲ್ಲಿ ಯಾಕೆ ಕ್ರೆಡಿಟ್ ವಾರ್ ಶುರು ಆಯ್ತು? ಯಾಕಂದ್ರೆ ಎಲ್ಲರದು ಕಾಂಟ್ರಿಬ್ಯೂಟ್ ಇದೆ ಸರ್.
ಅದಾಯ್ತದ. ಅದು ನಾವು ಅದನ್ನೇ ಹೇಳುವಂಥ ಪ್ರಯತ್ನ ಮಾಡಿದ್ವಿ. ಯಾರ್ಯಾರ್ದು ಶ್ರೇಯಸ್ಸಿದೆ, ಅದು ಯಾರ್ಯಾರು ಏನು ಕಾಂಟ್ರಿಬ್ಯೂಷನ್, ಎಲ್ಲರದ್ದು ಹೆಸರು ಬರ್ಬೇಕಂತ ಹೇಳಿದ್ದು ಅಷ್ಟೇ. ಯಾರೋ ಒಬ್ರಿಗೆ ಹೋಗ್ಬಾರ್ದು ಶ್ರೇಯಸ್ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಅದರಲ್ಲಿ ಏನಿಲ್ಲ. ಸೊ ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟಾರ, ಯಾರ್ಯಾರು ಕಟ್ಟಿದಾರ ಎಲ್ಲ.
ಒಬ್ಬ ಶಾಸಕರು ಸೇರಿದಂತೆ ಎಲ್ಲರೂ 20, 25 ಲಕ್ಷ ಕೊಟ್ಟಿದ್ರು.
25 ಲಕ್ಷ. ತಲಾ 25 ಲಕ್ಷ ಕೊಟ್ಟಿದ್ದಾರಂತೆ.
ಅದೇ ಅದನ್ನೇ ಹೇಳಿದ್ರಲ್ಲ, ಎಲ್ಲರೂ ಭಾಳಷ್ಟು ಜನ ಕೊಟ್ಟಿದ್ದಾರೆ. ಸುಮಾರು ಒಂದು 50 ಜನ ಇರ್ಬೋದು, 100 ಜನನೂ ಇರ್ಬೋದು. ಎಲ್ಲರದ್ದು ಅದ್ರಾಗ ಪಾತ್ರ ಇದೆ. ಸೊ ಅದು ಎಲ್ಲರಿಗೂ ಶ್ರೇಯಸ್ಸ ಹೆಸರು ಪ್ರಸ್ತಾಪ ಆಗಬೇಕು ಹೇಳಿದೆ, ಅಷ್ಟೇ ಉದ್ದೇಶ.
ಅವಾಗಿನ ಹಣವನ್ನ ಅವಾಗಿದ್ದಂತ ಅಧ್ಯಕ್ಷರು ಚೈನಿ ಮಾಡಿದ್ರು ಅಂತೇಳಿ ರಮೇಶ್ ಜಾರಕಿಹೊಳಿ.
ಇಲ್ಲ, ಅದನ್ನು ಯಾವಾಗ ಅವನ ಕೇಳಿಸೇನು ಲಿಸ್ಟ್ ಅವನು ನಮ್ಗೆ ಸಂಬಂಧಪಟ್ಟದಲ್ಲ ಅದು.
ಅಲ್ಲ ಸರ್, ಅಂದ್ರೆ ಈಗಿನ ಅಧ್ಯಕ್ಷರ ಮಾಹಿತಿ ಇರ್ಲಿಲ್ಲ ಏನ್ ಸರ್? ಅದ ನೀವೆಲ್ಲ ಅವಾಗ ಎಲ್ಲಾರು ಕೂಡಿ ಮಾಡಿದ್ದು. ಅವಾಗ ಪರಮೇಶ್ವರ್ ಅವರು ಅಧ್ಯಕ್ಷ ಇದ್ರು. ಇವ್ ಒಮ್ಗಿಲ್ನ.
ಹಾಂ, ಆವಾಗ ಪರಮೇಶ್ವರ್ ಅವ್ರ ಅಧ್ಯಕ್ಷ ಆ ಟೈಮ್ನಾಗ ಆಗಿದ್ದದು.
ಜಿ ಪರಮೇಶ್ವರ್ ಅಧ್ಯಕ್ಷರು.
ಅಂದ್ರೆ ಅದು ಈಗಿನ ಅಧ್ಯಕ್ಷರಿಗೆ ಗೊತ್ತಿರ್ಲಿಲ್ಲ ಆಗಿಂದ ಎಲ್ಲ ಸುಮ್ಮ ಒಬ್ಬರೇ ಕ್ರೆಡಿಟ್ ಕೊಟ್ಟು.
ಯಾರನ್ನ
ಎಲ್ಲ ಅದು ಗೊತ್ತಿದೆಯಲ್ಲ, ಕನ್ಫ್ಯೂಸ್ ಆಗಿದೆ ಅವರಿಗೆ, ಮಾಹಿತಿ ಕೊರತೆ ಗೊತ್ತಿಲ್ಲ. ಆದರೂ ಕೂಡ ಅದನ್ನು ನಾವು ಹೇಳಿದ್ದೀವಿ, ಈ ಥರ ಇದೆ ಅದು ಅನ್ನತ್ಲೆ ಕನ್ವಿನ್ಸ್ ಆಗಿದ್ದಾರೆ ಅಷ್ಟೆ.
ಈಗೂ ಕೂಡ ಕಾಂಗ್ರೆಸ್ ಕಚೇರಿಯನ್ನ ನೀವ ಮೇಂಟೈನ್ ಮಾಡಿ.
ಸರ್, ಅದು ಈಗ ಹಿಡಕಲ್ ಡ್ಯಾಮ್ದಿಂದ 10 TMC ನೀರು ಹುಬ್ಳಿ ಧಾರವಾಡ ಇಂಡಸ್ಟ್ರಿಯಲ್ ಯೂಸ್ ಸಲುವಾಗಿ ಡ್ರಾ ಮಾಡ್ಲಿಕ್ಕೆ ಕೆಲಸ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ತಮಗೇನಾದ್ರೂ ಅದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ ಏನಾದ್ರು?
ಇಲ್ಲ, ಮೊನ್ನೆಯವರು ಮಾಜಿ ಮೇಯರ್ ಬಂದು ನನಗೂ ಹೇಳಿದ್ದಾರೆ ಅದು.
ಆದ್ರೆ ಸರ್ಕಾರದಿಂದ ಅಧಿಕೃತವಾಗಿ ತಮಗೇನು ಗೊತ್ತಿಲ್ಲ.
ಇಲ್ಲ, ಸರ್ಕಾರದಿಂದ ಅಧಿಕೃತವಾಗಿ ಗೊತ್ತಿಲ್ಲ. ಬಹುಶಃ ಅದು ಎಲ್ಲಿ ಹೋಗ್ತಾರೆ ಚೆಕ್ ಮಾಡ್ಬೇಕು. ಯಾಕಂದರೆ ಅದು ಬೇರೆ ಕಡೆ 2-3 ಕಡೆ ಹೋಗ್ತಾ ಇದೆ, ಅಲ್ಲಿಗೆ ಹೋಗ್ತಾ ಇದೆ, ಚೆಕ್ ಮಾಡಬೇಕಿದೆ. ಯಾಕಂದರೆ ಅದು ಕಿತ್ತೂರು ಕಾನ್ಸ್ಟಿಟ್ಯೂನ್ಸಿ ಕೂಡ ಕೆರೆ ತುಂಬಲಿಕ್ಕೆ ಹೋಗ್ತಾ ಇದ್ದಾರೆ ಅದು, ಅಥವಾ ಇದನ್ನು ಚೆಕ್ ಮಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಕಿತ್ತ ಅಲ್ಲೇ ಹತ್ತಿರ ಅಲ್ಲೇ ಮಲಪ್ರಭಾ ಇದೆ, ಅದನ್ನು ಬಿಟ್ಟು ಇಲ್ಲಿ ಯಾಕಂದ್ರೆ ನನಗೂ ಕೂಡ
ಅಲ್ಲ ಸರ್, ಯೋಜನೆ ವರದಿ ರೂಪ ಆಗದೇ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ, ಹೆಂಗ?
ಸ್ಟಾರ್ಟ್ ಮಾಡಿಬಿಟ್ರೆ
ಇಲ್ಲ. ಹಣ ಬಿಡುಗಡೆ ಮಾಡಿದಾಗ ಮಾಡೋಕ್ಕಾಗೋಲ್ಲ.
ಆಕ್ಷನ್ ಪ್ಲಾನ್ ಇಲ್ಲ.
ಹಣ ಬಿಡುಗಡೆ ಆಗಿರ್ತೈತಿ, ಸರ್ಕಾರದಾಗ ಮಂಜೂರಿ ಆಗದೆ ಕೆಲಸ ಪ್ರಾರಂಭ ಆಗೋದಿಲ್ಲ.
ಅಲ್ಲ, ಸ್ಥಳೀಯ ಸಚಿವರು ನೀವು.
ಇನ್ನು 10 TMC ಬೇಕು ಅಂತ ಏನು ಪ್ರಪೋಸಲ್ ಕಳಿಸಿದ್ರು ಅಂತ ಸರ್.
ಹ್ಞೂ
ಲಾಂಗ್ ಬ್ಯಾಕ್ ಪ್ರಪೋಸಲ್ ಬಂದಿತ್ತು.
ತಾವು ಅಧ್ಯಕ್ಷರಿದ್ದೀರಿ ಸರ್.
0.5.
10 ಅಲ್ಲ, 10 TMC industrial use ಸಲುವಾಗಿ 10 TMC ಬೇಕು ಅಂತ. ಆಮೇಲೆ ಇವರು ಕೆನಿಯನ್ದವರು ಬರ್ದಿದ್ರು ಅಂತ ಗೌರ್ಮೆಂಟ್ ಲೆವೆಲ್ದಲ್ಲಿ ಡಿಸಿಷನ್ ಆಗಬೇಕು ಅಂತ. ಈಗ ತಾವು ಅಧ್ಯಕ್ಷರಾದಿರಿ sir, Hidkal dam water users committee ಅಧ್ಯಕ್ಷ ಇದ್ದೀರಿ.
ಇಲ್ಲ, ನಮಗೆ ಗಮನಕ್ಕೆ ಬಂದಿಲ್ಲ. ಅವ್ರು ಏನಾರು ತಮ್ಮಲ್ಲಿ ಅಂತ ಕೊಟ್ಟರೆ ನಮಗೆ ಮಾಹಿತಿ ಇಲ್ಲ, ಅಧಿಕಾರಿಗಳಿಗೆ ಹೆಚ್ಚು ಮಾಹಿತಿ ಇಲ್ಲ ಅದು.
ಅಲ್ಲ ಸರ್, ಇದು ನಿಮಗೂ ಗೊತ್ತಿಲ್ಲ ಅಂತೀರಿ, DC ಅವ್ರಿಗೂ ಗೊತ್ತಿಲ್ಲ ಅಂತಾರ, ಮತ್ತೆ ಇವ್ರ ಎಲ್ಲಾ ಕಾಮಗಾರಿ ಚಾಲೂ
ಕೆಲಸ
ಕೆಲಸ ಚಾಲೂ ಮಾಡತ್ತೆ.
ಮಾಡ್ತಾರೆ.
ಇಲಾಖೆ ಬೇರೆ ಇದ್ರಲ್ಲ, ಅದು ನೀರಾವರಿ ಇಲಾಖೆ ಇದೆ ಅದು.
ಸರ್, ಬೆಳಗಾವದಾಗ ಕಾಮ ನೀವು ಸಲಹಾ ಸಮಿತಿ ಅಧ್ಯಕ್ಷ.
ಎಲ್ಲಿಲ್ಲ, ಅದು ಅಲ್ಲಿಂದ ಬೆಂಗಳೂರಿಂದ ಅದಕ್ಕೆ ಕೊಟ್ಟಿದ್ರೆ ಕೈಗಾರಿಕೆ ಇಲಾಖೆ ಬೇರೆ ಇದೆ.
ಬೆಳಗಾವಿನ ಸಾಕಷ್ಟು ಕೈಗಾರಿಕೆಗಳು ಬೆಳಗಾವಿ ಇದೆ, ನಿಪ್ಪಾಣಿ, ಈ ಭಾಗ ಸಾಕಷ್ಟು ಕೈಗಾರಿಕೆ ಇದಾವೆ. ನಮಗೆ ನೀರಿನ ಕೊರತೆ ಇದಾವೆ.
ನೋಡೋಣ, ಚೆಕ್ ಮಾಡೋಣ. ನಾನು ಇಮಿಡಿಯೇಟ್ ನನಗೆ ಅದ್ರ ಬಗ್ಗೆ ಮೊನ್ನೆ ಹೇಳಿದ್ದಾರೆ, ಸೊ ಚೆಕ್ ಮಾಡ್ತೀನಿ.
ಸರ್, ಈಗ ಏಪ್ರಿಲ್ ಮೇ ಬಂತಂದ್ರೆ ನೀರಿಗೆ ಬೆಳಗಾವಿ ಸಿಟಿಗೆನೆ ತೊಂದರೆ ಆಗುತ್ತೆ. ಸೊ ಅಂತದ್ರಲ್ಲಿ ಮತ್ತೆ ಬೇರೆ ಕಡೆ ನೀರನ್ನ
ಇಲ್ಲ, ಅದ್ರ ಬಗ್ಗೆ ನೋಡಿ ಗಂಭೀರವಾಗಿ ಸ್ವಲ್ಪ ಅದನ್ನ ಪರಿಗಣಿಸ್ತೀವಿ, ಇಮಿಡಿಯೇಟ್ ಚೆಕ್ ಮಾಡ್ತೀವಿ.
ಯಾಕಂದ್ರೆ ಸರ್, ಈ ಮಲಪ್ರಭಾದಾಗನು ಸರ್, ಮಲಪ್ರಭಾದಿಂದನೂ ಈಗ ಸಾಕಷ್ಟು ನೀರು ಒಯ್ತಾ ಇದ್ದಾರೆ ಅವರು.
ಒಂದ್ ವರ್ಷ ಮಳೆ ಆಗದೆ ಇದ್ರಂತೂ ಪರಿಸ್ಥಿತಿ ಗಂಭೀರ ಆಗ್ಬಿಡ್ತೈತೆ ಸರ್.
ಅನುಮತಿ ಇಲ್ದೇ ಪಂಪ್ ಜಾಕ್ವೆಲ್ ಮಾಡಿದ್ರು ಅಲ್ಲಿ, ಅದು ಕೂಡ ವಿವಾದ ಇದೆ.
ನೋಡೋಣ, ಅದ್ರ ಬಗ್ಗೆ ಮಾತಾಡ್ತೀನಿ. ಹಾಂ, ಓಕೆ.